ರಾಜ್ಯದಲ್ಲಿ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಇರುವಂತ ನೀರು ಕಲುಷಿತವಾಗಿದೆ. ಜನರ ಸಮಸ್ಯೆಯನ್ನ ಬಗೆಹರಿಸಬೇಕಾದಂತ ಜನಪ್ರತಿನಿಧಿಗಳು ಎಸ್ಕೇಪ್ ಆಗ್ತಾ ಇದ್ದಾರೆ. ತಿಂಗಳಿಂದ ಹನಿ ಹನಿ ನೀರಿಗೆ ಜನ ಪರದಾಟವನ್ನ ಮಾಡ್ತಿದ್ದಾರೆ.
ಕಲುಷಿತ ನೀರಿನಿಂದಾಗಿ ಕಂಗಾಲಾದ ಗ್ರಾಮಸ್ಥರು. ಒಂದು ತಿಂಗಳಿನಿಂದ ಕುಡಿಯುವ ನೀರಿನ ಸಮಸ್ಯೆ, ಹಣ ಕೊಟ್ಟು ಕುಡಿಯುವ ನೀರು ಖರೀದಿಸೋ ಸ್ಥಿತಿ. ಅಧಿಕಾರಿಗಳು, ನಾಯಕರು ನಾಪತ್ತೆ, ಗಪ್ಚುಪ್. ಇದು ಬೀದರ್ ನಗರಸಭೆ ವ್ಯಾಪ್ತಿಯಲ್ಲಿ ಬರುವ ತಳಘಟ್ಟ ನಲ್ಲಿ ನಿತ್ಯ ನರಕ. ಕಳೆದ ಒಂದು ತಿಂಗಳಿನಿಂದಲೂ ಕಲುಷಿತ ನೀರೇ ಜೀವಜಲ. ಇದನ್ನ ಕುಡಿದ್ರೆ ಆಸ್ಪತ್ರೆ ಸೇರೋದು ಗ್ಯಾರಂಟಿ. ಒಳಚರಂಡಿ ನೀರು ನೇರ ನಲ್ಲಿಯ ಮೂಲಕ ಬರ್ತಾ ಇದೆ. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಶುದ್ಧ ಕುಡಿಯುವ ನೀರು ಪೂರೈಕೆ ಮಾಡುವ ವಾರ್ಡ್ಗಳಲ್ಲೂ ನೀರು ಬರ್ತಾ ಇಲ್ಲ.
ಪೈಪ್ ಲೈನ್ ಹೊಡೆದಿನಾಗ ಅದಕ್ಕೆ ರಿಪೇರ್ ಮಾಡ್ಬೇಕಂತ ಹೇಳಿ ಅವ್ರಿಗೇನು ಗೊತ್ತಿಲ್ಲ. ಅದು ಆ ಥರನೇ ಈಗ ಪೈಪ್ದಾಗಿಂದ ನೀರು ಇಲ್ಲಿ ಕುಡಿಯೋಕೆ ಬರ್ತಾವೆ ನಮ್ಮ ಹತ್ರ. ನಾಲಿದಲ್ಲಿ ಏನು ಹುಳಗಳು ಇರ್ತಾವಲ್ಲ, ಆ ಹುಳಗಳು ಇದ್ರ ಒಳಗೆ ನೀರಿನಲ್ಲಿ ಹೊಂಟಾವ ಸರ್. ಅಂಥ ನೀರುಗಳು ನಮ್ಮ ಜನರು ಕುಡಿತಾ ಇದ್ದಾರೆ.
ಏನು ಜನಪ್ರತಿನಿಧಿಗಳು ತಮ್ಮ ಚುನಾವಣೆಯಲ್ಲಿ ಬ್ಯುಸಿಯಾಗಿದ್ದಾರೆ, ನಮ್ ಕಡೆಗೆ ನೋಡೋದೇ ಇಲ್ಲ. ಹಲವಾರು ಬಾರಿ ಕುಡಿಯುವ ನೀರಿನ ಬಗ್ಗೆ ಮಾಹಿತಿ ನೀಡಿದ್ರೂ ಸಹ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ, ಗಾಢ ನಿದ್ರೆಯಲ್ಲಿದ್ದಾರೆ ಅಂತ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ತಿಂಗಳ ಮ್ಯಾಲೆ ಆಯ್ತು ಖರ್ಕೆ ಏನು ಮಾಡಾರಿ, ನೀರಿನ ಭಾಳ ತ್ರಾಸಾಗ್ಯದ. ಖರ್ದಿ ತಂದು ಕುಡಿಲತ್ತಿದ್ದೇವ್ರಿ ಸರ್. ಏನು ಮಾಡಾರಿ, ಇಪ್ಪತ್ತು ರೂಪಾಯಿಗೆ ಒಂದು ಬಾಟಲ್. ಹ್ಯಾಂಗೆ ಮಾಡ್ಬೇಕು ಮಕ್ಕಳು ಮರುಗಳ್ದವ್ರು, ಭಾಳ ತ್ರಾಸ ಆಗ್ಲತ್ತ ನಮಗೆ.
ಕಲುಷಿತ ನೀರಿನಿಂದ ಕಂಗೆಟ್ಟಿರುವ ಜನರು ದುಬಾರಿ ಹಣ ಕೊಟ್ಟು ನೀರ್ ಕೊಂಡ್ಕೊಳ್ತಾ ಇದ್ದಾರೆ. ವೋಟ್ ಹಾಕಿದ ತಪ್ಪಿಗೆ ಕೊಳಕ್ ನೀರ್ ಕುಡಿಯೋ ಸ್ಥಿತಿ ತಂದಿಟ್ಟಿದ್ದಾರೆ ಗೆದ್ದ ನಾಯಕರು. Chaman Hosmani, news eighteen, Bidar.
ಅದು ಎರಡು ರಾಜ್ಯಗಳನ್ನ ಸಂಪರ್ಕಿಸುವಂತ ರಸ್ತೆ. ಆದರೆ ಕರ್ನಾಟಕ ಭಾಗದ ರಸ್ತೆ ದುಸ್ಥಿತಿ ನೋಡಿ ಪಕ್ಕದ ರಾಜ್ಯ ಆಡಿಕೊಳ್ಳುವಂತಾಗಿದೆ. ಅಲ್ಲಿ ನೈಸ್ ರೋಡ್ ಅಲ್ಲಿ, ಇಲ್ಲಿ ಪಾಟ್ ಹೋಲ್ ರೋಡ್. ಎಲ್ಲಿದೆ ಈ ರಸ್ತೆ? ಜನ ಪಡ್ತಾ ಇರುವಂತ ಸಂಕಷ್ಟ ಹೇಗಿದೆ? ಈ ಸ್ಟೋರಿ ನೋಡಿ.
ನಾವೇನು ಬಟ್ಟೆ ತೆಗೆದುಕೊಡಿ ಅಂತಿದೀವಾ? ಇರೋಕೆ ಮನೆ ಕಟ್ಟಿಕೊಡಿ ಅಂತಿದೀವಾ? ತಿರುಗಾಡಕ್ಕೆ ಒಂದು ರಸ್ತೆ ಕೇಳಿದ್ವಪ್ಪ. ಇದು chamrajnagar ಜಿಲ್ಲೆ ಗಡಿಭಾಗದ ಗ್ರಾಮಸ್ಥರು ಹೇಳ್ತಾ ಇರೋ ಮಾತುಗಳು. ವಾಸ್ತವ ಕೂಡ ಹೌದು. ಕರ್ನಾಟಕದಿಂದ ತಮಿಳುನಾಡಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಗಡಿಭಾಗದಲ್ಲಿ ನಿಂತು ನೋಡಿದ್ರೆ ಒಂದು ಕಡೆ ತಮಿಳುನಾಡಿನ ಚಂದದ ರಸ್ತೆ, ಇನ್ನೊಂದು ಕಡೆ ಕರ್ನಾಟಕದ ಹದಗೆಟ್ಟ ರಸ್ತೆ.
ಈ ರೋಡ್ ಆಗಿ ಎಷ್ಟು ವರ್ಷ ಆಯಿತೋ ಗೊತ್ತಿಲ್ಲ ಸರ್. ತುಂಬ ಗುಂಡಿಗಳು ಸರ್. ಎಷ್ಟು ಜನ ಬೀಳ್ತಾರೋ, ಎಷ್ಟು ಜನ ಹೇಳ್ತಾರೋ, ಯಾರಿಗೂ ಹೇಳ್ಕೊಳಕ್ಕಾಗಲ್ಲ ಸರ್. ಕತ್ಲೆ ಟೈಮಲ್ಲಿ ಬರ್ತಾರೆ. ಇಷ್ಟು ಈ ಪಾಟಿ ಗುಂಡಿಗಳಿದ್ದಾವೆ, ಒಂದು ಆರಾರು ಅಡಿ ಒಂದೊಂದು ಅಡಿ ಗುಂಡಿಗಳಿದ್ದಾವೆ. ಒಂದು ರೋಡ್ ಮಾಡೋಕ್ಕಾಗಲ್ವ ಸರ್? ಏನು ಸರ್ಕಾರ?
Chamrajnagar ಜಿಲ್ಲೆ ಚಿಕ್ಕಹೊಳೆ ಚೆಕ್ಪೋಸ್ಟ್ನಿಂದ ತಮಿಳುನಾಡಿನ ತಾಳವಾಡಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಇದು. ತಮಿಳುನಾಡಿನ ತಾಳವಾಡಿ ಸುತ್ತಮುತ್ತ ನಲವತ್ತೆಂಟು ಹಳ್ಳಿಗಳಲ್ಲಿ ಬಹುತೇಕ ಕನ್ನಡಿಗರೇ ಇದ್ದಾರೆ. ಜನ ಇದೇ ರಸ್ತೆ ಮೂಲಕವೇ ಬರಬೇಕು.
ಪ್ರತಿ ಒಂದು ಒಂದು ನಿಮಿಷಕ್ಕೆ ಒಂದು ನಿಮಿಷಕ್ಕೆ ಒಂದು ಗುಂಡಿ ಸಿಗ್ತದೆ ಸರ್. ಇಲ್ಲಿ ನೈಟ್ ಹೋಗ್ಬೇಕಂತಂದ್ರೆ ಇಲ್ಲಿ ಯಾರು ಯಾರು ಹುಷಾರಿಲ್ಲ ಅಂತಂದ್ರೆ ಪ್ರೆಗ್ನೆಂಟ್ ಲೇಡಿನೇ ಆದ್ರು ಸರ್, ಅವ ಅಮ್ಮ ಹಾಸ್ಪಿಟ್ಲ್ ಹೋಗಂತ ಇದನ್ನೇ ಇರಲ್ಲ ಅನ್ಸುತ್ತೆ ಸರ್. ಅದೇ ಪಕ್ಕದ ರಾಜ್ಯಕ್ಕೆ ಹೋದ್ರೆ ಸರ್ ಒಂದು ಬೀದಿ ಸಹಿತನೂ ಒಂದು ಒಂದು ಕಲ್ಲಿಲ್ಲ ಸರ್ ಅಲ್ಲಿ, ಅಷ್ಟು ನೀಟಾಗಿದೆ ಸರ್.
ಗಡಿಭಾಗದಲ್ಲಿ ಈ ಎರಡು ರಸ್ತೆಗಳನ್ನ ಹೋಲಿಕೆ ಮಾಡಿ ಪಕ್ಕದ ರಾಜ್ಯದವರು ಆಡಿಕೊಳ್ಳುವಂತಾಗಿದೆ. ಗಡಿಯಲ್ಲಿ ರಾಜ್ಯದ ಮಾನ ಮರ್ಯಾದೆ ಹೋಗ್ತಾ ಇದ್ರು ಜನಪ್ರತಿನಿಧಿಗಳು, ಅಧಿಕಾರಿಗಳು ಮಾತ್ರ ತಮಗೂ ಇದಕ್ಕೂ ಸಂಬಂಧವೇ ಇಲ್ಲ ಎನ್ನುವಂತಿದ್ದಾರೆ. S M Nandish, news eighteen, Chamarajanagar.
ಮಕ್ಕಳಿಗೆ ಶಿಕ್ಷಣದ ಜೊತೆ ಜೊತೆಗೆ ವ್ಯವಹಾರಿಕ ಜ್ಞಾನ ಇರಬೇಕು. ಹಾಗಾಗಿನೇ ಇಲ್ಲೊಂದು ಶಾಲೆಯಲ್ಲಿ ಮಕ್ಕಳಿಗಾಗಿನೇ ಬ್ಯಾಂಕ್ ಸ್ಥಾಪನೆ ಆಗಿದೆ. ಏನಿದು ಬ್ಯಾಂಕ್, ಹೇಗೆ ಕಾರ್ಯವನ್ನ ನಿರ್ವಹಿಸುತ್ತೆ, ಒಮ್ಮೆ ನೀವು ಕೂಡ ನೋಡಿ.
ಮಕ್ಕಳೇ ಮ್ಯಾನೇಜರ್, ಮಕ್ಕಳೇ ಕ್ಯಾಶಿಯರ್, ಮಕ್ಕಳೇ ಮೇಲ್ವಿಚಾರಕರು, ಮಕ್ಕಳದ್ದೇ ಅಕೌಂಟ್, ಮಕ್ಕಳದ್ದೇ ಅಮೌಂಟ್, ಇವೆಲ್ಲವೂ ಮಕ್ಕಳ ಬ್ಯಾಂಕ್ನ ದೃಶ್ಯಗಳು. ಮಕ್ಕಳಿಗೆ ಆಟ ಪಾಠದ ಜೊತೆಗೆ ವ್ಯವಹಾರದ ಸಾಮಾನ್ಯ ಜ್ಞಾನವನ್ನ ಕಲಿಸಲಾಗ್ತಿರೋ ಈ ಶಾಲೆ ಇರೋದು ಹಾವೇರಿ ತಾಲೂಕಿನ ಬೊಮ್ಮನಕಟ್ಟಿ ಗ್ರಾಮದಲ್ಲಿ.
ಶಾಲೆಯಲ್ಲಿ ಬ್ಯಾಂಕ್ ಸ್ಥಾಪನೆಯನ್ನು ಮಾಡಲಾಗಿದೆ. ಆದ ಕಾರಣ ಈ ಹುಡುಗರಲ್ಲಿ ಅವನಲ್ಲಿ ಅಂಗಡಿಯಲ್ಲಿ ಅವನ್ನೇ ತಿಂದು ಇವನ್ನೇ ತಿಂದು ಸುಮ್ಮನೆ ಅಲ್ಲಿ ಇಲ್ಲಿ ರೊಕ್ಕಗಳನ್ನ ಅದು ಮಾಡ್ತಾಯಿದ್ದ. ಅಲ್ಲಿ ಶಾಲೆ ಒಂದು ಶಿಕ್ಷಕರು ಎಲ್ಲರೂ ಸೇರಿ ಒಂದು ಶಾಲೆಯಲ್ಲಿ ಒಂದು ಬ್ಯಾಂಕನ್ನು ಓಪನ್ ಮಾಡಿದ್ದಾರೆ. ಆದ ಕಾರಣಾಗಿ ಎಲ್ಲದೊಂದು ಒಳ್ಳೆಯದೆಂದು ಹಾಗಾಗಿ.
ಈ ಶಾಲೆಯಲ್ಲಿ ಒಟ್ಟು ಇನ್ನೂರ ನಾಲ್ಕು ವಿದ್ಯಾರ್ಥಿಗಳಿದ್ದು ಎಂಬತ್ತು ವಿದ್ಯಾರ್ಥಿಗಳು ಬ್ಯಾಂಕ್ನಲ್ಲಿ ಉಳಿತಾಯ ಖಾತೆ ತೆರೆದಿದ್ದಾರೆ. ಖಾತೆ ಹೊಂದಿದ ಖಾತೆದಾರರಿಗೆ ಭಾವಚಿತ್ರ ಇರುವ ಪಾಸ್ಬುಕ್ ನೀಡಲಾಗಿದೆ. ಪ್ರತಿ ಸೋಮವಾರ ಮತ್ತು ಗುರುವಾರ ಮಧ್ಯಾಹ್ನ ಮೂರು ಮೂವತ್ತರಿಂದ ನಾಲ್ಕು ಮೂವತ್ತರವರೆಗೆ ಬ್ಯಾಂಕ್ ಕಾರ್ಯನಿರ್ವಹಿಸುತ್ತದೆ.
ನಮ್ಮ ಶಾಲೆಯಲ್ಲಿ ಬ್ಯಾಂಕ್ ಮಾಡೋಣ ಅಂತ ಹೇಳಿದಾಗ ನಾವಿನ್ನು ನಮ್ಮ ಶಾಲೆಯಲ್ಲಿ ಬ್ಯಾಂಕನ್ನು ಸ್ಥಾಪನೆ ಮಾಡಿದ್ವಿ. ಈ ಒಂದು ಬ್ಯಾಂಕ್ನಲ್ಲಿ ವ್ಯವಸ್ಥಾಪಕರಾಗಿ ನಮ್ಮ ಶಾಲೆ ಎಂಟನೇ ತರಗತಿ ವಿದ್ಯಾರ್ಥಿನಿ ಪವಿತ್ರ ಬೆಡಗೇರ್ ಹಾಗೂ ಏಳನೇ ತರಗತಿ ವಿದ್ಯಾರ್ಥಿನಿ ಯಶವಂತ್ ಕರೆಮ್ನವರು ನಗದು ಮೇಲ್ವಿಚಾರಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ.
ತಮ್ಮ ತಂದೆ ತಾಯಿ ನೀಡಿದ ಹಣವನ್ನ ಬ್ಯಾಂಕ್ನಲ್ಲಿರಿಸಿ ತಮಗೆ ಬೇಕಾದಾಗ ವಾಪಸ್ ಪಡೆಯುತ್ತಾರೆ. ಸುಮಾರು ಐವತ್ತು ಸಾವಿರ ರೂಪಾಯಿನಷ್ಟು ವ್ಯವಹಾರವನ್ನ ಬ್ಯಾಂಕ್ ಮಾಡುತ್ತಿದೆ. ಮಕ್ಕಳು ಕುರುಕುಲು ತಿಂಡಿ ತಿನ್ನಲು ಬಳಸುತ್ತಿದ್ದ ಹಣ ಈಗ ಸೇವಿಂಗ್ ಆಗ್ತಿದೆ. ಈ ಉಪಾಯ ಮಾಡಿರುವ ಶಿಕ್ಷಕರ ಬುದ್ಧಿವಂತಿಕೆಯನ್ನ ಎಲ್ಲರೂ ಕೊಂಡಾಡಲೇಬೇಕು. Ramesh B H, news eighteen, Haveri.